ನಮಸ್ಕಾರ ಸ್ನೇಹಿತರೆ, ಈಗ ನೋಡಿ ಕೆಲವು ಮದುವೆಯಾದ ದಂಪತಿಗಳಿಗೆ ಅವರು ಎಷ್ಟೇ ಕಷ್ಟಪಟ್ಟರೂ ಅವರಿಗೆ ಮಕ್ಕಳು ಆಗ್ತಿರಲ್ಲ. ಅವರು ತುಂಬ ಡಾಕ್ಟರ್ಗಳ ಹತ್ತಿರ ಹೋಗಿ ಚಿಕಿತ್ಸೆ ಪಡಿತಿರ್ತಾರೆ. ಆದರೆ ಈ ಒಂದು ಊರಿನಲ್ಲಿ ಹೆಣ್ಣು ಮಕ್ಕಳು ಮೆಚ್ಯೂರಾಗಿ ಒಂದು ತಿಂಗಳಿಗೆ ಗರ್ಭಿಣಿ ಆಗ್ತಿದ್ರು. ಅವರು ಗರ್ಭಿಣಿಯಾಗಿದ್ದು ಅವರಿಗೂ ಗೊತ್ತಾಗ್ತಾ ಇರಲಿಲ್ಲ. ಇದು ಈ ಊರಿನ ಎಲ್ಲ ಹೆಣ್ಣು ಮಕ್ಕಳಿಗೂ ಆಗ್ತಿತ್ತು. ಹಾಗಾದರೆ ಇದೆಲ್ಲ ಯಾಕೆ ಮತ್ತು ಹೇಗೆ ಆಗ್ತಿತ್ತು ಅಂತ ಗೊತ್ತಾದರೆ ಪಕ್ಕ ನೀವು ಶಾಕ್ ಆಗ್ತೀರಾ. ಇದೆಲ್ಲ ಹೇಗೆ ನಡೀತಿತ್ತು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಇದು ನಡೆದಿದ್ದು ಮಧ್ಯಪ್ರದೇಶದ ಒಂದು ಹಳ್ಳಿಯಲ್ಲಿ. ಈ ಹಳ್ಳಿಯಲ್ಲಿ ಸುಮಾರು ಸಾವಿರ ಜನ ಇರಬಹುದು. ಆದರೆ ಇಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಇಲ್ಲಿ ಯಾವುದೇ ಹೆಣ್ಣು ಮಗು ಮೆಚ್ಯೂರ್ ಆದರೆ ಆ ಹೆಣ್ಣು ಮಗು ಬರೀ ಮೂವತ್ತು ದಿನಗಳ ಒಳಗೆ ಗರ್ಭಿಣಿ ಆಗ್ತಿತ್ತು. ಅವಳು ಹೇಗೆ ಗರ್ಭಿಣಿ ಆದಳು ಅಂತ ಅವಳಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಹೀಗೆ ಈ ಊರಿನ ಮುಖ್ಯಸ್ಥನಿಗೆ ಒಬ್ಬಳು ಮಗಳು ಇರ್ತಾಳೆ. ಅವಳು ಇನ್ನೇನು ವಯಸ್ಸಿಗೆ ಬರೋ ಹುಡುಗಿ. ಆ ಮುಖ್ಯಸ್ಥ ತಮ್ಮ ಊರಿನಲ್ಲಿ ನಡೆಯುತ್ತಿರುವ ಈ ವಿಚಿತ್ರದ ಬಗ್ಗೆ ಯೋಚನೆ ಮಾಡಿ ತನ್ನ ಮಗಳನ್ನು ಮನೆಯಿಂದ ಆಚೆ ಬರೋಕ್ಕೂ ಬಿಡ್ತಾ ಇದ್ದಿಲ್ಲ. ಹೀಗೆ ಒಂದು ತಿಂಗಳು ಆದ ಮೇಲೆ ಅವನ ಮಗಳು ಕೂಡ ಮೆಚ್ಯೂರ್ ಆಗ್ತಾಳೆ. ಹೀಗೆ ಒಂದು ತಿಂಗಳು ಆದಮೇಲೆ ಅವನ ಮಗಳು ಕೂಡ ಗರ್ಭಿಣಿ ಆಗ್ತಾಳೆ. ಆಗ ಈ ಮುಖ್ಯಸ್ಥ ಇದನ್ನು ಯಾರು ಮಾಡ್ತಿದ್ದಾರೆ ಮತ್ತು ಏಕೆ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಇವರು ಪೊಲೀಸ್ ಹತ್ತಿರ ಹೋಗ್ತಾರೆ. ಪೊಲೀಸ್ ಇವರು ಹೇಳೋದನ್ನು ಕೇಳಿ ನಗ್ತಾರೆ. ಆಗ ಅಲ್ಲಿಗೆ ಬಂದ ಹೊಸ ಮಹಿಳಾ ಪೊಲೀಸ್ ಅಧಿಕಾರಿ ಇವರ ಕಂಪ್ಲೇಂಟ್ ತಗೊಂಡು ನಾನು ನೋಡ್ಕೊತೀನಿ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಪೊಲೀಸ್ ಒಂದೆರಡು ದಿನ ಆ ಹಳ್ಳಿಯ ಸುತ್ತಮುತ್ತ ಓಡಾಡ್ತಾರೆ. ಆಗ ಅವರಿಗೆ ಏನೂ ಗೊತ್ತಾಗಲ್ಲ. ಆಮೇಲೆ ಒಂದು ದಿನ ಆ ಮಹಿಳಾ ಪೊಲೀಸ್ ಅಧಿಕಾರಿ ಒಬ್ಬರೇ ರಾತ್ರಿ ಹೊತ್ತಿನಲ್ಲಿ ಆ ಹಳ್ಳಿಗೆ ಮಾರುವೇಷದಲ್ಲಿ ಬಂದು ಒಂದು ಮನೆಯ ಕಟ್ಟೆ ಮೇಲೆ ಮಲಗಿರ್ತಾರೆ. ಆಮೇಲೆ ಹನ್ನೆರಡು ಗಂಟೆ ಆದ ಮೇಲೆ ಊರಿನ ಒಳಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ಆದಮೇಲೆ ಒಂದು ಮನೆ ಬಾಗಿಲು ತೆಗೆಯೋ ಶಬ್ದ ಬರುತ್ತೆ. ಅಲ್ಲಿಗೆ ಹೋಗಿ ನೋಡಿದರೆ ಇಬ್ಬರು ಕುಡುಕರು ಆ ಮನೆಯ ಬಾಗಿಲನ್ನು ತೆಗಿತಿರ್ತಾರೆ. ಈ ಪೊಲೀಸ್ ಅಧಿಕಾರಿ ಹೋಗಿ ಅವರನ್ನು ಹಿಡಿದುಕೊಳ್ತಾರೆ. ಆಗ ಆ ಕುಡುಕರು ಇವರನ್ನು ಹೊಡೆಯೋಕೆ ಪ್ರಯತ್ನ ಪಡ್ತಾರೆ. ಆಗ ಈ ಪೊಲೀಸ್ ತಮ್ಮ ಹತ್ತಿರ ಇದ್ದಂಥ ಗನ್ ತೋರಿಸ್ತಾರೆ. ಅಷ್ಟರ ಮೇಲೂ ಇವರು ಹೆದರೋದಿಲ್ಲ. ಅದಕ್ಕೆ ಇವರು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ. ಆಮೇಲೆ ಇವರು ಹೆದರಿ ಪೊಲೀಸ್ಗೆ ಸರೆಂಡ್ ಆಗ್ತಾರೆ. ಆಗ ಊರಿನ ಜನ ಎಲ್ಲ ಎದ್ದು ಇವರನ್ನ ಹಿಡಿದುಕೊಳ್ತಾರೆ. ಬೆಳಗ್ಗೆ ಈ ಕುಡುಕರನ್ನ ಸರಿಯಾಗಿ ಬೆಂಡೆತ್ತಿ ವಿಚಾರಣೆ ಮಾಡಿದಾಗ ಇವರು ಸತ್ಯವನ್ನ ಬಾಯ್ಬಿಡ್ತಾರೆ. ಇವರು ಹೇಳಿದ ಸತ್ಯ ಕೇಳಿ ಪೊಲೀಸ್ ಮತ್ತು ಊರಿನ ಜನ ಎಲ್ಲ ಬೆಚ್ಚಿ ಬೀಳ್ತಾರೆ. ಕುಡುಕರು ಹೇಳಿದ್ದು ಏನಂದ್ರೆ, ನಾವಿಬ್ಬರು ಬೆಳಗ್ಗಿನ ಹೊತ್ತಿನಲ್ಲಿ ಹುಡುಗಿರನ್ನ ನೋಡಿಕೊಳ್ತಾ ಇರ್ತೀವಿ. ಅವರನ್ನ ಒಂದೆರಡು ದಿನ ಹಿಂಬಾಲಿಸಿ ಒಂದು ದಿನ ರಾತ್ರಿ ಹೊತ್ತಲ್ಲಿ ಎಲ್ಲರೂ ಮಲಗಿದ ಮೇಲೆ ಆ ಹುಡುಗಿಯ ಮನೆಗೆ ಹೋಗಿ ಅವರ ಮನೆಯಲ್ಲಿರೋ ಎಲ್ಲರಿಗೂ ನಿದ್ದೆಗೆ ಜಾರೋ ಸ್ಪ್ರೇ ಹೊಡೆದು ಆ ಹುಡುಗಿ ಜೊತೆ ನಮ್ಮ ಕಾಮದ ಆಸೆಯನ್ನ ತೀರಿಸಿಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಒಬ್ಬ ಊರಿನ ಗ್ರಾಮಸ್ಥ ಪೊಲೀಸ್ ಎದುರಿಗೆ ಅವರನ್ನ ಸಾಯಿಸಿ ಬಿಡ್ತಾನೆ. ಆಮೇಲೆ ಪೊಲೀಸ್ ಕೂಡ ಆ ಊರಿನ ಜನರಿಗೆ ಆಗಿದ್ದ ಮೋಸ ನೋಡಿ ಈ ಕೇಸ್ನ ಅಲ್ಲಿಗೆ ಮುಚ್ಚಿ ಬಿಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಂತಹ ಕಾಮುಕರು ನಮ್ಮ ಮಧ್ಯೆನೇ ಇರ್ತಾರೆ ಅಂತ. ಇನ್ನು ಮುಂದೆ ಆದರೂ ಹೆಣ್ಣು ಮಕ್ಕಳು ಸ್ವಲ್ಪ ಹುಷಾರಾಗಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.